ಅಣ್ಣ, ಈ ದೇವ್ರದವಲ್ಲ, ಈ ದೇವ್ರುಗಳು ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ್ವು ಅಂತ. ಮತ್ತು ದೇವ್ರನ್ನ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ್ದು, ಮತ್ತು ಇಡೀ ಬ್ರಹ್ಮಾಂಡನ ಸೃಷ್ಟಿ ಮಾಡ್ಯಾವ ಅಂದಮೇಲೆ ಆ ದೇವರು ತಮ್ಮ ಸಲುವಾಗಿ ಒಂದು ಗುಡಿ ಕಟ್ಕೊಳಕ್ ಬರಂಗಿಲ್ಲನ? ಎಲೇ ಹುಚ್ಚ, ಅವು ದೇವ್ರುಗಳಿಗೆ ಗುಡಿ ಕಟ್ಕೊಳಕ್ ಬರ್ತೈತೆ ಇಲ್ಲ ಅದು ಅಲ್ಲ ನಾ ಹೇಳೋದ. ದೇವ್ರಿಗೆ ಗುಡಿ ಕಟ್ಟಂತ ಹೇಳ್ದವ್ರು ಯಾರು? ದೇವ್ರು ಹೇಳೈತೇನ? ಇಲ್ಲ. ಮತ್ತು ದೇವ್ರ ಹೇಳಿಲ್ಲ ತಂದ ಮೇಲೆ ನಾವು ಮನುಷ್ಯರೆಲ್ಲ ಗುಡಿ ಕಟ್ಟೋದು, ಮತ್ತು ನಾವ ಮತ್ತೆ ಎಲ್ಲರೂ ಗುಡಿ ಕಟ್ಟೋದು. ನಾವು ಯಾಕೆ ಗುಡಿ ಕಟ್ತೀವಿ ಗೊತ್ತನ? ಯಾಕೆ ಕಟ್ತೀವಿ? ದೇವ್ರ ಹೆಸರಿನ ಮೇಲೆ ಏನು ಮಾಡಿದ್ರು ನಡೆದು ಹೋಗ್ತೈತಿ. ದೇವ್ರ ಹೆಸರಿನ ಮೇಲೆ ಏನು ಮಾಡಿದ್ರು ನಡೆದು ಹೋಗ್ತೈತಿ. ಅದ್ಯಾಂಗ ನಡಿತೈತಿ ರೀ? ದೇವ್ರ ಹೆಸರಿನ ಮೇಲೆ ಏನಾರು ಮಾಡಿದ್ರೆ ಪಾಪ ತಡ್ತೈತಿ ಅಂತ ಹೇಳ್ತಾರ. ದೇವ್ರ ಗುಡಿ ಯಾಕೆ ಕಟ್ತಾರ ಅಂದ್ರೆ ಹೇಳ್ತೀನಿ ಕೇಳ. ನೀನು ಕಳ್ಳತನ ಮಾಡಿದೆ ಅಂತಂದ್ರೆ, ಏನಾದರೂ ಮೋಸ ವಂಚನೆ ಮಾಡಿ ಗಳಿಸಿದೆ ಅಂತಂದ್ರೆ, ಅನ್ಯಾಯ ಮಾಡಿ ಗಳಿಸಿದೆ ಅಂತಂದ್ರೆ, ಯಾರ ತಲೆ ಹಿಡಿದು ಗಳಿಸಿದೆ ಅಂತಂದ್ರೆ, ಇನ್ನು ಹಲವಾರು ರೀತಿಯಲ್ಲಿ ಕೆಟ್ಟ ಕೆಲಸ ಮಾಡಿ ನೀ ಗಳಿಸಿದೆ ಅಂತಂದ್ರೆ, ಆ ದುಡ್ಡು ನೀ ಮಾಡಿದ ಪಾಪಕ್ಕೆ ಸ್ವಲ್ಪ ಪರಿಹಾರ ಸಿಗಲಿ ಅಂತೇಳಿ ಅಲ್ಲೊಂದು ಗುಡಿ ಕಟ್ಟಿ, ಆ ಗುಡಿ ಒಳಗೆ ನೀ ಮಾಡಿದಂಥದ ಹಣ, ಬೆಳ್ಳಿ, ಬಂಗಾರ ಇವೆಲ್ಲ ಅನ್ಯಾಯವಾಗಿ ಮಾಡಿಟ್ಟಿದ್ರ ಅದನ್ನು ಹುಂಡಿ ಒಳಗೆ ಹಾಕಲಿ ಅಂತ ಹೇಳಿ ಕಿಸಿಂದ ಅದನ್ನು ಗುಡಿ ಕಟ್ಟಿ ಕಿಸಿಂದ ದೇವ್ರನ್ನ ಕುಂದಿರ್ಸಿದವ್ರು ನಾವು. ದೇವ್ರೇನು ಗುಡಿಯಾಗಿರ್ತೈತೇನ ಅದು? ಮತ್ತು ದೇವ್ರ ಗುಡಿ ಬಿಟ್ಟು ಕಿಸಿಂದ ಎಲ್ಲಿ ಹೊರಗೆ ತಿರುಗಾತೈತೇನ ವಾಕಿಂಗ್? ದೇವ್ರು ಎಲ್ಲಿ ಇರ್ತೈತಿ ಗೊತ್ತಾ? ನ್ಯಾಯಕ್ಕೆ ಬೆಲೆ ಕೊಡೋರ ಹತ್ರ, ನ್ಯಾಯವನ್ನು ಕಾಪಾಡೋರ ಹತ್ರ, ಇನ್ನೊಬ್ಬರಿಗೆ ಸಹಕಾರ ಮಾಡುವವ್ರ ಹತ್ರ, ಬಡವರಿಗೆ ದಾನ ಧರ್ಮ ಮಾಡೋರ ಹತ್ರ, ಪರಸ್ತ್ರೀಯರನ್ನ ಸ್ವಂತ ಅಕ್ಕ ತಂಗಿಯರಂತೆ ನೋಡಿಕೊಳ್ಳೋರ ಹತ್ರ, ಇನ್ನೊಬ್ಬರಿಗೆ ಅನ್ಯಾಯವಾಗದಂತೆ ನಡ್ಕೊಳ್ಳೋರು ಇರ್ತಾರಲ್ಲ ಅವ್ರ ಹತ್ರ, ಯಾರಿಗೆ ಮೋಸ ವಂಚನೆ ಮಾಡ್ಲಾರ್ದ ಇರ್ತಾರಲ್ಲ ಅವ್ರ ಹತ್ರ, ಬಡ ಬಗ್ಗರಿಗೆ ದಾನ ಧರ್ಮ ಮಾಡ್ತಾರಲ್ಲ ಅವ್ರ ಹತ್ರ, ಸುಳ್ಳು ಯಾರು ಹೇಳಂಗಿಲ್ಲಲ್ಲ ಅವ್ರ ಹತ್ರ, ಹಿಂಗೆ ನ್ಯಾಯಕ್ಕಾಗಿ ಯಾರು ದುಡಿತಾರಲ್ಲ ಅವ್ರ ಹತ್ರ ದೇವ್ರ ಕೈಕಾಲಕ್ಕೆ ಮುರ್ಕೊಂಡು ಅವ್ರ ಮನ್ಯಾಗ ಬಿದ್ದಿರ್ತಾನೆ. ದೇವ್ರ ಅಲ್ಲೇ ಇರ್ತತೆ. ನಿಮಗೇನಾರ ಅಂಥದ್ದೊಂದು ಕಷ್ಟ ಬರ್ತತಂದ್ರೆ ಇಷ್ಟು ಎಲ್ಲ ನೀ ಸಹಾಯ ಮಾಡಿರ್ತೀಯಲ್ಲ, ನ್ಯಾಯದ ಬಗ್ಗೆ ಹೋರಾಡಿರ್ತೀಯಲ್ಲ, ಅದು ಆ ದೇವ್ರ ಕಾಪಾಡ್ತಾನ. ಅಂದ್ರೆ ದೇವ್ರ ಗುಡಿಯಾಗದು ಇರಂಗಿಲ್ಲ ಅಂದಂಗೆ ಆಯ್ತು ಹಂಗಾರ. ದೇವ್ರ ಗುಡಿ ಒಳಗೆ ಇರ್ತಾನ ಬಿಡ್ತಾನೋ ನನಗೆ ಗೊತ್ತಿಲ್ಲ, ಆದ್ರೆ ನಿಜವಾದ ಭಕ್ತರ ಹತ್ರ ಮಾತ್ರ ದೇವ್ರು ಇರ್ತಾನೆ. ಭಕ್ತರಂದ್ರೆ ಯಾರು? ಅದೇ ದಿವಸ ಬೆಳಗ್ಗೆ ಎದ್ದು ಕಿಸಿಂದ ಸ್ನಾನ ಮಾಡಿಸಿ, ಚಲೋ ಬಟ್ಟೆ ಹಾಕಿಸಿ, ಹಾರ ಹಾಕಿಸಿ, ಮತ್ತು ಅವು ಏನದು ಅಭಿಷೇಕ ಅವು ಇವೆಲ್ಲ ಮಾಡಿ ಆರತಿ ಬೆಳಗ್ಗೆ ಗಂಟೆ ಬಡಿತಾರಲ್ಲ, ಅವರೆಲ್ಲ ಭಕ್ತರು. <laughs> ಅವರು ಭಕ್ತರಲ್ಲ, ಅವರು ಭಕ್ತರಾಗೋದು ಇಲ್ಲ. ಮತ್ತು ಅವ್ರಾಗ್ಲಾರ್ದ ಇನ್ಯಾರು ಉಪ ಭಕ್ತರು? ನಾವು ಅವರು ದೇವ್ರ ಭಕ್ತರು ಅಂತ ತಿಳ್ಕಿಸಿಂದ ದೇವ್ರಿಗೆ ನಮಸ್ಕಾರ ಮಾಡಿದ್ಮೇಲೆ ಮತ್ತೆ ಇವ್ರ ಪಾದಕ್ಕೆ ನಮಸ್ಕಾರ ಮಾಡ್ತೀವಲ್ಲ, ಅವರು ಭಕ್ತರಲ್ಲ. ಭಕ್ತರು ಯಾರತ್ತಂದ್ರೆ ರಸ್ತೆಯಲ್ಲಿ ಹೋಗುವಾಗ ಯಾರೋ ಎಡವಿ ಬಿದ್ದರೆ ಅವರನ್ನು ರಕ್ಷಣೆ ಯಾರು ಮಾಡ್ತಾರಲ್ಲ ಅವರು ಭಕ್ತರು. ಹಸುವಿನಿಂದ ಯಾರ ನರಳ್ತಿರ್ತಾರಲ್ಲ ಅವ್ರಿಗೊಂದು ತುತ್ತು ಅನ್ನ ಹಾಕ್ತಾರಲ್ಲ ಅವರು ಭಕ್ತರು. ಕಷ್ಟದಲ್ಲಿ ಯಾರು ಇರ್ತಾರಲ್ಲ ಅವ್ರನ್ನ ಕಾಪಾಡ್ತಾರಲ್ಲ ಅವ್ರು ನಿಜವಾದ ಭಕ್ತರು. ಈ ಗಂಟೆ ದೂಪರ್ತಿ ಎಲ್ಲ ಹಿಡಿದು ಇರ್ತಾರಲ್ಲ ಅವ್ರು ಭಕ್ತರಲ್ಲ. ಅವ್ರು ನೋಡು ಒಂದ್ಸಲ ನೀನು ಗಂಟಿ ದೂಪರ್ತಿ ಹಿಡ್ಕೊಂಡು ಪೂಜೆ ಮಾಡ್ತಿರ್ತಾರಲ್ಲ, ಯಾರ ತಟ್ಟೆ ಒಳಗೆ ಜಾಸ್ತಿ ರೊಕ್ಕ ಇಡ್ತಾರಲ್ಲ ಅವರಿಗೆ ಆಶೀರ್ವಾದ ಮಾಡಕ್ಕೆ ಹೋಗ್ತಾರ ಅವ್ರು. ಚಿಲ್ಲರೆ ಯಾರು ಇರ್ತಾರಲ್ಲ ಅವ್ರ ಕಡೆ ಕಣ್ಣೆತ್ತಿ ನೋಡಂಗಿಲ್ಲ. ಅಂದ್ರೆ ಇವರು ಆಶೆಬುರುಕ ಭಕ್ತರು, ಜನರನ್ನು ಮೋಡಿ ಮಾಡುವ ಭಕ್ತರು. ನಿಜವಾದ ಭಕ್ತರು ಹಗಲು ರಾತ್ರಿ ಮಳೆ ಗಾಳಿ ಬಿಸಿಲು ಅನ್ನದೆ ಭೂಮಿಯಲ್ಲಿ ದುಡಿದು ಭೂಮಿ ತಾಯಿಯನ್ನು ನಂಬಿಕೊಂಡು ಬೆಳೆದು ಆ ಬೆಳೆಯನ್ನು ಎಲ್ಲ ಜನರಿಗೂ ಊಟಕ್ಕೆ ಹಾಕ್ತಾರಲ್ಲ ರೈತ, ರೈತ ಒಬ್ಬ ಭಕ್ತ, ಭೂತಾಯಿಯ ಭಕ್ತ. ನಾವು ಇಲ್ಲಿ ಆರಾಮವಾಗಿ ಮಲ್ಕೊಂಡು ಆರಾಮವಾಗಿ ತಿರುಗಾಡಲಿಕ್ಕೆ ಗಡಿನಾಡಿನಲ್ಲಿ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಹೋರಾಡ್ತಾನಲ್ಲ ವೀರ ಯೋಧ, ಭಾರತಾಂಬೆಯ ಭಕ್ತ. ನೀವೆಲ್ಲ ಪೂಜಾರಿ ಗೀಜಾರಿ ಹೇಳ್ತಿರಲ್ಲ, ಸುಮ್ಮನೆ ಡಾಂಬಿಕ್ ಅಷ್ಟೇ, ಅವರಲ್ಲಿ ಭಕ್ತಿ ಅನ್ನೋದು ಇರೋದಿಲ್ಲ. ನೀವು ಏನು ಹೇಳಿದ್ರು ನನಗೆ ಯಾಕೋ ತಲೆಯಾಗ ದಿಮ್ ದಿಮ್ ಅನ್ನಕತ್ತು. ಇದ್ರ ಬಗ್ಗೆ ನಾನು ವಿಚಾರ ಮಾಡ್ತೀನಿ, ವಿಚಾರ ಮಾಡಿ ಹೇಳ್ತೀನಿ. ಈಗ ನೀವೇನು ಹೇಳಿದ್ರಲ್ಲ, ನನ್ನ ತಲೆಯಾಗೂ ಯಾಕೋ ಸ್ವಲ್ಪ ದಿಮ್ ದಿಮ್ ಅನ್ನಕತ್ತು. ಇದು ಹೌದು ಅಲ್ಲ ಅಂತ ವಿಷಯ ನಾನು ವಿಚಾರ ಮಾಡ್ತೀನಿ, ವಿಚಾರ ಮಾಡಿ ಹೇಳ್ತೀನಿ. ಆತ್ಮೀಯ ಬಂಧುಗಳೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದರ ನೀವು ಹೆಂಗೆ ಕಮಿಟ್ ಮಾಡ್ತೀರಲ್ಲ, ಕಮಿಟ್ ಮಾಡಿದ್ರಂದ್ರೆ ಇನ್ನೂ ಇದರದ ಉಳಿದ ಮುಂದಿನ ಭಾಗನ ಮತ್ತೊಂದು ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸ್ರಿ. ಜೈ ಭೀಮ್.